ಮಂಡ್ಯ ತುಂಬ ಯಾಕೆ ಇಷ್ಟ ಅಂದರೆ ಗಂಡಸಿರಿರೋ ಊರಣ ಇದು ಮಂಡ್ಯದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾದೇಗೌಡ ಸರ್ ನಾನು ರವಿ ಅಣ್ಣನ ವಿನಂತಿಸ್ತೀನಿ ಮಧು ಅಣ್ಣವರು ಎಮ್ ಎಲ್ ಸಿ ಇದ್ದಾರೆ ನಾನು ಶಾಸಕನಿದ್ದೀನಿ ಮೂರು ಜನ ಮುಖ್ಯಮಂತ್ರಿಗಳು ವಿನಂತಿಸ್ತೀವಿ ಮಾದೇಗೌಡ ಸಾಹೇಬರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಬೆಂಗಳೂರಲ್ಲಿ ಸಮಸ್ಯೆ ನಡೆಸೋದು ತುಂಬ ಈಸಿ ಯಾಕೆಂದರೆ ಫೀಸ್ ಜಾಸ್ತಿ ಕೊಡ್ತಾರೆ ನಡೆಸ್ತೀವಿ ಹಳ್ಳಿಯಲ್ಲಿ ಬಂದು ಹದಿನಾಲ್ಕು ಸಾವಿರ ಜನ ಸಾಕೋದಿದೆ ಅಲ್ಲ ಇದು ಮನ್ಸಲ್ಲಿ ಏನಾದರೂ ಮಾಡಬೇಕು ಅಂತಿದ್ರೆ ಮಾತ್ರ ಆಗೋ ಕೆಲಸ ಏನ್ಯ ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ ಚಿಕ್ಕಬಳ್ಳಾಪುರದ ಶಾಸಕ ಕರ್ನಾಟಕ ಟ್ರಾಲ್ ಪೇಜ್ಗಳ ಕ್ರಶು ಬೈಕ್ಗಳವ್ರಿಗೆ ಮೆಟೀರಿಯಲ್ಲು ஒளவர கண்டெண்ட் ஜன யங்ஸ்டர்ஸ் இதே விட்டரி பட்பது கஷ்டப்பட்டு ெதிரே அது இஷ்டி அந்த கேள்வி பிரதிபண ನಾನು ಡಾಕ್ಟರ್ ಆಗಬೇಕು ನಾನು ಕಷ್ಟಪಟ್ಟು ಓದ್ತೀನಿ ಇನ್ನು ಕೆಲವರು ಕೇಳ್ತಾರೆ ಸರ್ ಹೋಗಿ ಸರ್ ಎಮ್ ಬಿ ಬಿ ಎಸ್ ಇಂಜಿನಿಯರಿಂಗು ಡಿಗ್ರಿಗೆ ಸೇರಿದ್ದೀನಿ ಫೇಲ್ ಆಗಿ ಹೋಗ್ತಿದ್ದೀನಿ ಒಂದೊಂದು ಸಲ ಸತ್ತೋಗ್ಬೇಕು ಅನಿಸುತ್ತೆ ಸತ್ತೋಗ್ಬಿಡವೇ ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ ಹೇಳ್ತಾ ಇದ್ದೀನಿ ಬೇಕಾ ಈವಾಗಲೇ ಸಿ ಬಿ ಎಸ್ ಸಿ ಓದಕ್ಕೆ ಇಲ್ಲ ಮತ್ತೆ ಓದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ ಆ ಕಾರಣಕ್ಕೆ ಇವತ್ತು ಯಾವತ್ತಾದರೂ ನಿನಗೆ ಬೇಜಾರಾದರೆ ಸ್ವಲ್ಪ ಕಷ್ಟಪಟ್ಟು ಓದ್ಬಿಡು ಅಷ್ಟೇ ಮಗ ಕಷ್ಟಪಟ್ಟು ಓದ್ಬೇಕು ಇಷ್ಟಪಟ್ಟು ಓದ್ಬೇಕು ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು ಓದಂಗಿದ್ರೆ ಸೀರಿಯಸ್ ಆಗಿ ಓದು ಇಲ್ಲ ಅಂದ್ರೆ ದೊಡ್ಡದಾಗಿ ಕನಸು ಕಾಣಕ್ ಹೋಗ್ಬೇಡ ಲಾಸ್ಟ್ ಅಲ್ಲಿ ಚಪ್ಪಳೆ ಹೊಡಿಯೋಣ ಡೈಲಾಗ್ಸ್ ತುಂಬಾ ಇದೆ ಡಾಕ್ಟರ್ ಆಗಲು ಕೋರ್ಸ್ಗಳು ಟೀಚರ್ಗಳಾಗಲು ಕೋರ್ಸ್ಗಳು ಉಂಟಯ್ಯ ಇಂಜಿನಿಯರ್ಗಳಾಗಲು ಕೋರ್ಸ್ಗಳು ಉಂಟಯ್ಯಾ ಬುದ್ಧ ಬಸವ ಗಾಂಧಿ ಮಾದೇಗೌಡರಾಗಲು ಯಾವ ಕೋರ್ಸ್ಗಳುಂಟಯ್ಯ ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ ಆ ಫೋರ್ಸ್ ಇಲ್ಲ ಅಂದರೆ ಜೀವನದಲ್ಲಿ ಏನು ಮಾಡೋಕ್ಕಾಗಲ್ಲ ಇನ್ನು ಬಹಳಷ್ಟು ಜನ ಹುಡುಗರು ಲೈಫಲ್ಲಿ ಒಪ್ಪನ್ಗೂ ಕ್ಲಾರಿಟಿ ಇರಲ್ಲ ಗುರು ಬೈಕ್ ಎತ್ಕೊಂಡು ಒನ್ ಫಾರ್ಟಿಯಲ್ಲಿ ಬಿಲ್ಡಪ್ ಕೊಡ್ತೀಯಾ ಬಿಲ್ಡಪ್ ಕೊಡಬೇಕು ಅಂದರೆ ಫಾರ್ಟಿಯಲ್ಲಿ ಹೋಗಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ದೇ ಇರೋ ಜನ್ರೇಷನಲ್ಲಿ ಬೆಳೀತಾ ಇದ್ದೀವಿ ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡೋದು ಇಷ್ಟೇ ಲೈಫಲ್ಲಿ ಏನಾದರೂ ಅಂದ್ಕೊಂಡ್ರೆ ಒಂದು ಐದತ್ತು ವರ್ಷ ಶ್ರದ್ಧೆಯಿಂದ ದುಡಿರಿ ಕಷ್ಟಪಟ್ಟು ದುಡಿರಿ ಸರ್ ಹೋಗಿ ಸರ್ ಆಗಲೆಲ್ಲ ಕ್ಲಾಸ್ ಕೇಳೋದು ಬೇಜಾರಾಗಿತ್ತೆ ಒಂಬತ್ತುವರೆಗೆ ಸ್ಕೂಲ್ ಬೆಲ್ಲು ಬೇಜಾರು ತರಿಸಿದ್ರೆ ನಾಲ್ಕೂವರೆಗೆ ಅದೇ ಸ್ಕೂಲ್ ಬೆಲ್ಲು ಖುಷಿ ಕೊಡುತ್ತ ಮಗ ಟೈಮು ಎಲ್ಲವನ್ನು ಬದಲಾಯಿಸಿಬಿಡುತ್ತೆ ಕಾಲ ಎಲ್ಲವನ್ನು ಬದಲಾಯಿಸುತ್ತೆ ಭಾಳಷ್ಟು ಜನ ಹುಡುಗರು ಹುಡುಗಿರದು ಒಂದೇ ಕ್ವಶನ್ ಅಣ್ಣ ನಾನು ಓದಿ ಚೆನ್ನಾಗಿ ಓದಿ ರ್ಯಾಂಕ್ ಬರಬೇಕು ಅಂತ ಆಸೆ ಆಗುತ್ತೆ ಆದರೆ ಓದಕ್ಕೆ ಕೂತ್ಕೊಂಡ್ರೆ ತಲೆಗೆ ಹತ್ತಲ್ಲ ಈ ಏಜಲ್ಲಾದರೂ ಗೋಲ್ ಇಟ್ಕೊ ಮಗನೇ ಗೋಲ್ ಇಟ್ಕೊ ಈ ಏಜಲ್ಲಾದರೂ ಕ್ಲಾರಿಟಿ ಇಟ್ಕೋ ಸರ್ ಕ್ಲಾರಿಟಿ ಇಟ್ಕೊಳ್ಳಿಲ್ಲ ಆದರೆ ಏನಾಗುತ್ತೆ ಸರ್ ಒಬ್ಬನ ಕ್ಲಾರಿಟಿ ಇರುತ್ತೆ ಅವ್ನಿಗೆ ದುಡಿಬೇಕಾಗುತ್ತೆ ಒಬ್ಬನ ಗೋಲ್ ಇರುತ್ತೆ ಆ ಗೋಲ್ಗೆ ದುಡಿಬೇಕಾಗುತ್ತೆ ಇಲ್ಲಿ ತುಂಬ ಜನ ಪೋಷಕರು ಇದ್ದೀರಾ ಪೇರೆಂಟ್ಸ್ ಇದ್ದೀರಾ ಅಪ್ಪ ಅಮ್ಮ ಬಗ್ಗೆ ತುಂಬ ದೊಡ್ಡ ಕನಸುಗಳಿರುತ್ತೆ ಆದರೂ ನಮ್ಮ ಬಾಧೆ ಏನಂದರೆ ನಾವು ಅಪ್ಪ ಅಮ್ಮ ಮಾತು ಕೇಳಲ್ಲ ವಯಸ್ಸಿಗೆ ಬಂದಿದ್ದ ತಕ್ಷಣ ನಾವು ಯಾರೂ ತಂದೆ ತಾಯಿ ಮಾತು ಕೇಳಲ್ಲ ಅವರಿಂಥ ಕೋರ್ಸ್ಗೆ ಹೋಗು ಅಂದರೆ ಕೇಳಲ್ಲ ಇನ್ನು ಜನ್ರೇಷನ್ ಪ್ರಾಬ್ಲಮ್ ಏನು ಅಂದರೆ ತುಂಬ ಜನದ್ದು ಏನೋ ಅಚೀವ್ ಮಾಡಬೇಕು ಅಂತ ದೊಡ್ಡ ಆಸೆ ಇರುತ್ತೆ ಸಣ್ಣ ಪುಟ್ಟ ವಿಚಾರಕ್ಕೂ ಭಯ ಬಿದ್ದು ಹೋಗ್ತೀವಿ ಇನ್ನು ಕೆಲವ್ರು ಹುಡುಗರು ಸ್ಯೂಸೈಡ್ ಮಾಡಿಕೊಂಡು ಭಾಳಷ್ಟು ಜನ ಹುಡುಗಿರು ಡಿಪ್ರೆಸ್ ಆಗಿ ಹೋಗ್ತಾರೆ ತುಂಬ ಜನ ಹುಡುಗಿರಿಗೆ ಒಂದು ಫಿಲಾಸಫಿ ಗೊತ್ತಿರಬೇಕಮ್ಮ ನಿನ್ನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಿಸಿದ್ರೆ ಅದು ನಿಮ್ಮಪ್ಪ ಮಾತ್ರ ಹುಡುಗಿ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಸು ಅಪ್ಪ ಮಾತ್ರ ಹುಡುಗನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಹೆಂಗಿಸಿದ್ರೆ ಅದು ತಾಯಿ ಮಾತ್ರ ಮದುವೆ ಆಗಿರೋ ಗೊತ್ತಾಗುತ್ತೆ ಹಾಂ ಮದುವೆ ಆಗ್ರಿ ಗೊತ್ತಾಗುತ್ತೆ ನಿಮ್ಮಮ್ಮ ಎಷ್ಟು ಗ್ರೇಟು ಅಂತ ನಿನಗೆ ಮದುವೆ ಆಗಬೇಕು ಮಗನೇ ನಿಮ್ಮಮ್ಮ ವ್ಯಾಲ್ಯೂ ಗೊತ್ತಾಗಲ್ಲ ನಿಮ್ಮಮ್ಮ ನೀನು ಎಷ್ಟೊತ್ತಿಗೆ ಮನೆಗೆ ಹೋದ್ರೂ ಊಟ ಬಡಿಸ್ತಾಳೆ ಏನೋ ಯಾಕೋ ಲೇಟು ಅಷ್ಟೇ ಅನ್ನೋದು ನಿನ್ನ ಹೆಂಡ್ತಿ ಮೂತಿ ಎರಡು ದಿನ ಆ ಕಡೆಯಿಂದ ಈ ಕಡೆಗೆ ತಿರುಗಿಸ್ತಾಳೆ ನಿನ್ನ ಮನೆಗೆ ಲೇಟ್ ಹೋದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹುಡುಗೀರಿಗೆ ಹುಡುಗರಿಗೆ ನಿಮ್ಮ ತಂದೆ ತಾಯಿ ಬಗ್ಗೆ ಅರ್ಥ ಮಾಡ್ಕೊಳ್ಳಿ ತುಂಬ ಜನ ಒಂದು ಪಿಲಾಸಫಿನ ಮರ್ತಿರ್ತೀರ ನಿಮ್ಮ ತಾಯಿ ನಿನ್ನ ಸಕ್ಸಸ್ಸಿಂದ ಇದ್ದಾಳಮ್ಮ ರೀ ಇಂಥ ಸ್ಕೂಲ್ಗೆ ಅವಳನ್ನ ಹಾಕಿ ನಿಮ್ಮ ನಿಮ್ಮಮ್ಮ ಆದರೆ ಸ್ಕೂಲ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ ಇಂಥ ಕಾಲೇಜ್ಗೆ ಹಾಕಿ ಅನ್ನೋದು ನಿಮ್ಮಮ್ಮ ಕಾಲೇಜ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ ಇಂಥ ಹುಡುಗ ಇರ್ಲಿ ಅಂತ ಹೇಳೋದ್ ನಿಮ್ಮ ಚೌಲ್ಟ್ರಿಗೆ ಅಡ್ವಾನ್ಸ್ ಅಡುಗೆ ಪಟ್ಟರಿಗೆ ಅಡ್ವಾನ್ಸ್ ಮುತ್ತುಟೋ ನಿಮ್ಮಪ್ಪ ಮದುವೆಲ್ಲ ಆದಮೇಲೆ ಬಜೆಟ್ ಸಪೋರ್ಟ್ ಮಾಡಿದ್ರೆ ಗಂಡನ ಮನೆ ಕಡೆ ಕಾರ್ ಇದ್ರೆ ಚೌಲ್ಟ್ರಿ ಹತ್ರ ಕಾರ್ ಬರುತ್ತೆ ಹುಡುಗಿ ಕಾರ್ ಹತ್ಕೊಂಡು ಹೋಗೋವಾಗ ಹುಡುಗಿ ಅಳ್ತಿರ್ತಾಳೆ ಅಮ್ಮಗೆ ಭಯ ನನ್ನ ಮಗಳು ಇಷ್ಟು ಚೆನ್ನಾಗಿ ಸಾಕಿದ್ದೀನಿ ಅವ್ನು ಕಟ್ಕೊಳ್ಳೋನ್ ಹೆಂಗ್ ಸಾಕ್ತಾನೋ ಅಂತ ಅಳತಿರ್ತಾಳೆ ದೂರದಲ್ಲಿ ನಿಮ್ಮ ಅಪ್ಪ ಸೈಲೆಂಟ್ ಆಗಿರ್ತಾರೆ ಯಾಕೆ ಗೊತ್ತಾ ಅಪ್ಪಿ ತಪ್ಪಿ ಅವ್ನ ಕೈ ಕೊಟ್ಟರೆ ಮತ್ತೆ ಯುವರಾಣಿ ಥರ ಸಾಕ್ತಿನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಮೆಸೇಜ್ ಇರುತ್ತೆ ಆ ಸೈಲೆನ್ಸ್ ಅಲ್ಲಿ ಎಷ್ಟು ಜನ ಗಮನಿಸ್ತಾರೆ ನನ್ನ ಸಕ್ಸಸ್ಸೇ ನನ್ನ ತಾಯಿ ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್ ನೋಡಿದ್ದೀರಾ ಅಣ್ಣ ಎಂಬತ್ತು ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ಬರೋದು ಗಂಡಸರಿಗೆ ಅಪ್ಪಂದ್ರಿಗೆ ಯಾಕೆ ಗೊತ್ತಾ ಹೆಂಡತಿಗೆ ಬೇಜಾರಾದರೆ ಹಾಲಲ್ಲಿ ಕುತ್ಕೊಂಡು ಗಂಡನ ಮುಂದೆ ಹೇಳ್ತಾಳೆ ರೀ ಹಿಂಗಾಗಿದೆ ಆಗಿದೆ ಅಂತ ಮಗಳಿಗೆ ಬೇಜಾರಾದರೆ ಅಪ್ಪ ಅಮ್ಮ ಮುಂದೆ ಹೇಳ್ತಾಳೆ ಯಾವುದಾದ್ರೂ ಮನೆಯಲ್ಲಿ ತಂದೆ ಕೂತ್ಕೊಂಡು ಹೆಂಡತಿ ಮಕ್ಕಳು ಮುಂದೆ ಯಾವತ್ತಾದರೂ ಕಣ್ಣೀರು ಹಾಕಿದ್ದು ನೋಡಿದ್ದೀರ ನಾನ ನೋಡೋಕೆ ಚಾನ್ಸೇ ಇಲ್ಲ ನೋಡೋಕ್ಕೆ ಚಾನ್ಸೇ ಇಲ್ಲ ಯಾಕೆಂದರೆ ತುಂಬ ತ್ಯಾಗ ಮಾಡಿ ಫ್ಯಾಮಿಲಿ ಫ್ಯೂಚರ್ ಮಕ್ಕಳು ಭವಿಷ್ಯ ಅವ್ರನ್ನ ಯುವತ್ಸಲ್ಲಿ ಓದ್ಸೋಣ ಒಳ್ಳೆ ಕೋರ್ಸ್ ಓದ್ಸೋಣ ದುಡ್ದು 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 ಮಕ್ಕಳು ಅಂದ್ಕೊಂಡು ಬದುಕೋದು ತಂದೆ ಒಬ್ಬರೇ ಮುಂಗಾರು ಮಳೆ ಪಿಚ್ಚರ್ ನೋಡ್ತಾ ಇರುವಾಗ ಅನಿಸುತ್ತಿದೆ ಯಾಕೋ ಇಂದು ಅಂತ ಹಾಡು ಕೇಳುವಾಗ ಕೈ ಕೊಟ್ಟು ಹುಡುಗಿಯನ್ನು ನೆನೆಸ್ಕೊಂಡಾಗ ಬೇಜಾರಾಗುತ್ತಾಣ ಅದೇ ಜೋಗಿ ಪಿಚ್ಚರ್ ಕ್ಲೈಮ್ಯಾಕ್ಸ್ ಸಾಂಗು ಬೇಡು ವರವನ್ನು ಕೇಳಿದ್ರೆ ಕಣ್ಣಂಚಲ್ ಕಣ್ಣೀರು ಬರುತ್ತಣ ಆಶಿಕಿಟ್ಟು ಸಾಂಗ್ಸ್ ಚೆನ್ನಾಗೇ ಇದೆ ಅತ್ತಿಲ್ಲ ಅಪ್ಪ ಐ ಲವ್ ಯೂಪ ಅಂದರೆ ಅಳು ಬಂದ್ಬಿಡುತ್ತಲ್ಲಮ್ಮ ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋ ಯೋಗ್ಯತೆ ತಂದೆ ತಾಯಿಗಿಬ್ಬರಿಗೆ ಇರೋದು ತುಂಬ ಜನಕ್ಕೆ ಗೊತ್ತಿಲ್ಲ ನೀವೇನು ಅಂದರೆ ಒಂದು ಲೆವೆಲ್ ಒಂದು ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಬಂದರೆ ಯಾರು ನಿಮ್ಮ ಅಪ್ಪ ಅಮ್ಮ ಮಾತೇ ಕೇಳಲ್ಲ ಎಲ್ಲ ಥರ ಆರ್ತೀವಿ ಮಗ ಯಾಕೆ ಅಂದರೆ ನಾನು ಯಾಕೆ ಪೇರೆಂಟ್ಸ್ ವ್ಯಾಲ್ಯೂ ಬಗ್ಗೆ ಮಾತಾಡ್ತೀನಿ ಅಂದರೆ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡು ಬೆಳೆದಂಥ ಹುಡುಗ ನಾನು ಅಪ್ಪ ಅಮ್ಮ ಬಗ್ಗೆ ಏನು ಅಂತ ಇಲ್ಲದೆ ಅವನು ಹೇಳಬೇಕು ಮುತ್ತೈದೆ ವಿಧುವೆ ಬಾಧೆ ಏನು ಅಂತ ಎಲ್ಲ ಅರ್ಥ ಆಗುತ್ತೆ ಮೇಡಮ್ ಸಮಾಧಾನ ಮಾಡ್ಬೋದು ಹೋಗಿ ಸಮಾಧಾನ ಮಾಡ್ಬೋದು ಆದರೆ ವಿಧುವೆ ಬಾಧೆ ವಿಧುವೆಗೆ ಗೊತ್ತಿರುತ್ತೆ ಅಪ್ಪ ಅಮ್ಮ ಇಲ್ಲದೇ ಇರೋರು ವ್ಯಾಲ್ಯೂ ಅವ್ರಿಗೆ ಗೊತ್ತಿರುತ್ತೆ ಒಂದು ದೇವಸ್ಥಾನಕ್ಕೆ ಹುಡುಗ ಹೋಗಿದ್ನಂತೆ ದೇವಸ್ಥಾನಕ್ಕೆ ಹೋಗಿದ್ರೆ ದೇವ್ರು ಕಾಣಿಸ್ತಾ ಇಲ್ಲ ಹುಡುಗ ಹೇಳದ್ನಂತೆ ಅಪ್ಪ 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 ದೇವ್ರು ಕಾಣಿಸ್ತಾ ಇಲ್ಲ ನಿನ್ನ ಬುಜದ ಮೇಲೆ ಎತ್ಕೊ ಅಂತ ಅವ್ರ ಅಪ್ಪ ಭುಜದ ಮೇಲೆ ಎತ್ಕೊಂಡು ನೋಡ್ಮಗ ದೇವ್ರ ನಾನಂತೆ ಆ ಹುಡುಗನಿಗೆ ಗೊತ್ತಿಲ್ಲದೆ ಇರೋ ಸತ್ಯ ಏನಂದ್ರೆ ಅವ್ನು ಕೂತಿರೋದೆ ದೇವ್ರ ಮೇಲೆ ಅಂತ ಏಯ್ ತಂದೆ ತಾಯಿಗೆ ದೇವಸ್ಥಾನ ಕಟ್ಟಿಸ್ದೇ ಇದ್ರೂ ಪರವಾಗಿಲ್ಲ ಕಟ್ಟಿಸಿರೋ ದೇವಸ್ಥಾನದ ಮುಂದೆ ಎಲ್ಲಾದರೂ ಕೂರಿಸ್ಬಿಟ್ಟಿರಾ ಕಟ್ಸಿರೋ ದೇವಸ್ಥಾನ ಮುಂದೆ ಎಲ್ಲಾದ್ರೂ ಕೂರಿಸ್ಬಿಟ್ಟಿರಾ ಮತ್ತೆ ಸರ್ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು ಮಗ ತಂದೆ ಇಬ್ರು ಕಾರಲ್ಲಿ ಹೋಗ್ತಾ ಇದ್ರಂತೆ ಕಾರು ಸೆವೆಂಟಿಯಲ್ಲಿ ಅಲ್ಲಿ ಹೋಗ್ತಿದೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರ್ ಹೊಲ್ ಹೋಗಿದೆ ಮಗ ಎತ್ಕೊಂಡು ಅಪ್ಪ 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 ಆ ಬೆನ್ಸ್ ಕಾರನ್ನ ಸೈಡ್ ಹೊಡಿ ಅಂದ್ರೆ ಏಯ್ ಸೈಡ್ ಹೊಡಿಯೋಕ್ಕಾಗಲ್ವ ಅಂದ್ರೆ ಅಪ್ಪ ಬೇಗ ಸೈಡ್ ಹೊಡಿಯೋ ಅಪ್ಪ ಸೈಡ್ ಹೊಡಿಯಕ್ಕಾಗಲ್ವೋ ಅಪ್ಪ ಪ್ಲೀಸ್ ಬೇಗ ಸೈಡ್ ಹೊಡಿಯಕ್ಕಾಗಲ್ವ ಅಂದ್ರೆ ಏ ನಮ್ ಕಾರ್ ಸ್ಪೀಡ್ ಎಪ್ಪತ್ತು ಆ ಕಾರ್ ಸ್ಪೀಡ್ ಇನ್ನೂರು ನಾನು ಹೆಂಗೋ ಸ್ಪೀಡ್ ಹೊಡಿಲಿ ಅಂದ್ರೆ ಪಕ್ಕದ ಮನೆ ಅವ್ನ ಕೆಪಾಸಿಟಿ ನೈಂಟಿ ಏಟು ನನ್ ಕೆಪಾಸಿಟಿ ಎಪ್ಪತ್ತೇನಪ್ಪ ನೀನ್ ಇಟ್ಟಿರೋ ಕಾರೇ ಸೆವೆಂಟಿ ಸ್ಪೀಡ್ ದಾಟಿಲ್ಲ ನೀವು ಕಂಪೇರ್ ಮಾಡಬೇಡಿ ಅವ್ನ ನೈಂಟಿ ಏಟ್ ಬಂದ ನೀನ್ ಬಂದ್ಬಿಡು ಹುಲಿ ಹೊಟ್ಟೆಯಲ್ಲಿ ಹುಲಿಲಿ ಅನ್ವ ಸರ್ ಹುಟ್ಟೋದು ಅಲ್ವಾ ನೀವು ಸುಮ್ಮನೆ ಮಕ್ಕಳ ಮೇಲೆ ಪ್ರೆಷರ್ ಹಾಕ್ಬೇಡಿ ಇನ್ನು ಹುಡುಗರು ಅಷ್ಟೇ ಒಂದು ಏಜಿಗೆ ಬಂದರೆ ಅಬ್ಬ ಒಬ್ಬ ಸಿಕ್ಕಾಪಟ್ಟೆ ಅಲ್ರೋ ಯಾವುದಾದ್ರೂ ಫಂಕ್ಷನ್ಸಲ್ಲಿ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಧೈರ್ಯವಂತರ ಥರ ಕಾಣಿಸ್ತೀರಾ ಏನಾದರೂ ಲೈಫಲ್ಲಿ ಪ್ರಾಬ್ಲಮ್ ಬಂದರೆ ಎದುರು ಪೊಕ್ಕಳು ಥರ ಆಡ್ತೀವಿ ಮಗ ಧೈರ್ಯ ಅಂದರೆ ಗ್ರೂಪಲ್ಲಿ ಇದ್ದಾಗ ಜೈಕಾರ ಹಾಕೋದಲ್ಲ ಒಬ್ಬನೇ ಇದ್ದಾಗ ಲೈಫ್ನ ಹೆಂಗೆ ಫೇಸ್ ಮಾಡ್ತೀಯಾ ಅಂತ ಒಂದು ಹತ್ತು ವರ್ಷ ಟಾರ್ಗೆಟ್ ಇಟ್ಕೊಳ್ಳಿ ಕಿವಿ ಮುಚ್ಕೊಳ್ಳೋದು ಕಲ್ತ್ಕೊಳ್ಳಿ ಲೈಫಲ್ಲಿ ಏಕಾಗ್ರತೆ ಎಲ್ಲರತ್ರೂ ಇದೆ ಹಾರ್ಡ್ ವರ್ಕ್ ಎಲ್ಲರತ್ರ ಇದೆ ಕ್ವಾಲಿಫಿಕೇಷನ್ ಎಲ್ಲರತ್ರ ಇದೆ ಬಟ್ ಗೆಲುವಿಗೆ ಬೇಕಾಗಿರೋದು ಕಿವಿ ಮುಚ್ಕೋಬೇಕು ಯಾರೇನಾದರೂ ಒಂದು ಹತ್ತು ವರ್ಷ ಕಿವಿ ಮುಚ್ಕೋಬೇಕು ಇನ್ನು ಭಾಳಷ್ಟು ಜನ ಹುಡುಗಿರು ಯಾವನಾದ್ರೂ ಏನಾದರೂ ಅನ್ನಂಗಿಲ್ಲ ಬೇಜಾರಾಗೋದು ಅಮ್ಮ ನಿನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಬೇಕಾಗಿರೋದು ನಿನ್ನನ್ನು ಕಟ್ಕೊಳ್ಳೋ ಗಂಡ ಕಿತ್ತೋಗಿರೋರ ಹತ್ರ ಎಲ್ಲ ಸರ್ಟಿಫಿಕೇಟ್ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡ ಒಂದರಿಂದ ಹತ್ತನೇ ಕ್ಲಾಸ್ವರೆಗೂ ಓದಿರೋ ನಿನ್ನ ಸ್ಕೂಲಲ್ಲಿ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೇಳಿದ್ರೆ ಅವರೇ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ ಸ್ಯಾಟಿಸ್ಫ್ಯಾಕ್ಟರಿ ಎಕ್ಸಲೆಂಟ್ ಅಂತೆಲ್ಲ ಬರೆಯಲ್ಲಮ್ಮ ನಿನ್ನ ಹತ್ತು ವರ್ಷ ನೋಡಿರೋ ಸಮಸ್ಯೆನೇ ಸ್ಯಾಟಿಸ್ಫ್ಯಾಕ್ಟರಿ ಅಂತ ಬರೀತಿದೆ ಸೊ ಫಸ್ಟ್ ಈ ಪ್ರಪಂಚನ ಸಮಾಜನ ಹೆಜ್ಜೆ ಹೆಜ್ಜೆಗೂ ಎಲ್ಲರೂ ಇಂಪ್ರೆಸ್ ಮಾಡೋದು ನಿಲ್ಸಿ ಎರಡನೇದು ಧೈರ್ಯ ಇಟ್ಕೊ ಮಗನೇ ಲೈಫಲ್ಲಿ ಕಿತ್ತಾಡಿದ್ರೆ ನಮ್ಮ ಥರ ಕಿತ್ತಾಡಬೇಕು ಇಲ್ಲ ತೆಪ್ಪು ಓದ್ಕೋಬೇಕು ನಾನು ಯಾಕೆ ತುಂಬ ಜನ ಹುಡುಗರು ಅಂದರೆ ಲೈಫಲ್ಲಿ ಏನು ಕನಸಿರಲ್ಲ ಈಗೆಲ್ಲ ಹುಡುಗರು ಅಂತ ಇರ್ತಾರೆ ಏ ನಾನು ದುಡಿಯೋಕ್ಕೆ ಶಾ ಸ್ಟಾರ್ಟ್ ಮಾಡಿದ್ರೆ ಲಕ್ಷಗಳು ದುಡಿತೀನಿ ಮಗನೇ ಹತ್ತು ಸಾವಿರ ದುಡಿಯೋದು ಎಷ್ಟು ಕಷ್ಟ ಇದೆಯಾ ಗೊತ್ತಾ ನಾ ಬೆಂಗಳೂರಲ್ಲಿ ಈಸಿ ಅಂದ್ಕೊಂಡಿದ್ಯಣ ಇವತ್ತೆಷ್ಟೋ ಜನ ಡಿಗ್ರಿಗಳು ಮಾಡಿ ಕೆಲಸ ಇಲ್ಲದೆ ಭಯ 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 ಯಾಕೆ ಬಿಡಬೇಕು ಅಣ್ಣ ನಾನು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡೆ ನಾನೊಬ್ಬ ಅನಾಥ ಹುಡುಗ ಸಿದ್ಧಗಂಗೆ ಮಠದಲ್ಲಿ ಓದಿದ್ದು ಬೆಂಗಳೂರಿಗೆ ಬಂದು ಅಕಾಡೆಮಿ ಕಟ್ಟಿದೆ ಖಾಲಿ ಜೇಬು ಒಡೆದ್ರು ಹೃದಯ ಖಾಲಿ ಹೊಟ್ಟೆ ನನ್ನ ಹತ್ರ ಮೂರು ಕಾಸ್ಟ್ಲಿ ಥಿಂಗ್ಸ್ ಇತ್ತು ಒಂದು ಐಫೋನು ಎರಡನೇದು ನನ್ನ ಬಿ ಎಮ್ ಡಬ್ಲ್ಯೂ ಮೂರನೇದು ಸ್ವಿಸ್ ಬ್ಯಾಂಕ್ ಕಡ ಇಟ್ಟರು ಬೈ ಮಾಡೋಕ್ಕಾಗ್ದಾರೋ ನನ್ನ ಗಟ್ಸು ಇವು ಮೂರೇ ನಾನು ಬಂಡವಾಳ ಇದಿಟ್ಕೊಂಡು ಅಕಾಡೆಮಿ ಸ್ಟಾರ್ಟ್ ಮಾಡಿದೆ ಸಕ್ಸಸ್ ಆಯಿತು ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತ್ಮೂರರಲ್ಲಿ ಎಲೆಕ್ಷನ್ಗೆ ಹೋದೆ ಗೆದ್ದುಬಿಟ್ಟೆ ನನ್ನನ್ನು ಕೇಳಿದ್ರು ತುಂಬ ಜನ ಹುಡುಗರು ಬಂದು ಸರ್ ನಾನು ನಿಮ್ಮ ಥರ ಎಮ್ ಎಲ್ ಎ ಆಗಬೇಕು ಎಮ್ ಎಲ್ ಎ ಆಗೋ ಪರವಾಗಿಲ್ಲ ಆಗೋದು ಹೆಂಗೆ ಗೊತ್ತಾ ಕಿವಿ ಮುಚ್ಕೊಳ್ಳೋ ಸ್ಕಿಲ್ ಇರಬೇಕೋ ನಾವಂತೂ ಕಿವಿ ಮುಚ್ಕೊಂಡಿದ್ದೀವಿ ಯಾರು ಬೈದರೂ ನಮಗೆ ಕೇಳಿಸಲ್ಲ ಕೇಳಿಸಲ್ಲ ಕೇಳಿಸ್ಬಾರ್ದು ಏಯ್ ನಿಮ್ಮ ತಂದೆ ತಾಯಿನೂ ಯಾರ ತಂಟೆಗೂ ಹೋಗದೆ ಸೈಲೆಂಟಾಗಿದ್ದು ಏನೂ ತೀರ್ಮಾನ ತೊಗೊಳ್ದೆ ಮನೆ ಇ ಎಮ್ ಐ ಕಟ್ಟೋಕ್ಕಾಗ್ತಿದೆಯೇನೋ ಟೂ ವೀಲರ್ ಇ ಎಮ್ ಐ ಕಟ್ಟೋಕ್ಕಾಗ್ತಿದೆಯೇನೋ ಸ್ಟೇಟಸ್ ಎಲಿವೇಟ್ ಆಗಿದ್ಯನೋ ಇಲ್ಲಿ ಬಡವ್ರ ಮನೆ ಹೆಣ್ಣು ಮಕ್ಕಳನ್ನ ಬಡವ್ರ ಮನೆ ಮಕ್ಕಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮ ದಸರಾ ರಜೆಗೆ ಕರ್ಕೊಂಡೋಗಿ ಹೊಟ್ಟೆ ತುಂಬಾ ಊಟ ಇಟ್ಟು ಬಟ್ಟೆ ಕೊಟ್ಟು ಕಳಿಸಲ್ಲ ನಿಮ್ಮಪ್ಪ ಶ್ರೀಮಂತರಿದ್ದೆ ದೊಡ್ಡಮ್ಮ ಕರೆದು ವಾರ ಮನೆಯಲ್ಲಿ ಇಟ್ಕೊಂಡು ಬಟ್ಟೆ ಕೊಡಿಸ್ತಾರೆ ಎರಡು ಸಾವಿರಕ್ಕೆ ಹೇಳ್ತಾರೆ ನಿಮ್ಮಪ್ಪಗೆ ಹೇಳು ದೊಡ್ಡಮ್ಮ ಎರಡು ಸಾವಿರ ರೂಪಾಯಿ ಡ್ರೆಸ್ ಕೊಡಿಸಿದ್ರು ಹೇಳಿ ನೆಕ್ಸ್ಟ್ ಸಮ್ಮರ್ ಅಲ್ಲಿ ಡೇಸಲ್ಲಿ ಇವ್ರ ಮಗಳು ಅಲ್ಲಿ ಹೋಗ್ತಾಳಲ್ಲ ಇನ್ವೆಸ್ಟ್ಮೆಂಟ್ ಗುರು ಸುಮ್ಮನೆ ಏನಾದರೂ ಮಾತಾಡ್ ಯಾಕಮ್ಮ ಬಡವ್ರ ಮನೆ ಹೆಣ್ಮಕ್ಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮನೂ ಕರ್ಕೊಂಬಂದು ಫ್ಯಾನ್ಸಿ ಏನು ಕೊಡಿಸ್ತಾ ಇಲ್ಲ ಶ್ರೀಮಂತರ ಮಕ್ಕಳನ್ನೇ ಕರೆಸಿ ನಾನ್ ವೆಜ್ ಮಾಡಿಸಿ ಬಟ್ಟೆ ಕೊಡಿಸೋದು ಸ್ಟೇಟಸ್ ಜೀವನದಲ್ಲಿ ನೆನ್ಬಿಟ್ಕೋ ವ್ಯಾಟ್ಸಪ್ಪಲ್ಲಾಗಲಿ ಜೀವನದಲ್ಲಾಗಲಿ ಜನ ಸ್ಟೇಟಸ್ಸೇ ನೋಡೋದು ಇಲ್ಲಿ ಪೇಶನ್ಸ್ ಇಲ್ಲ ಯಾರಿಗೂ ವ್ಯಾಟ್ಸಪ್ಪಲ್ಲಷ್ಟೆ ಹಂಗೆ ಸ್ಟೇಟಸ್ ನೋಡ್ತಾರೆ ಇನ್ನು ಕೆಲವ್ರು ಹುಡುಗರು ಹುಡುಗಿರು ನಾನು ಎಷ್ಟು ಜನ ಇಷ್ಟಪಡ್ತಾರೋ ಓ ಲೇ ಈ ಸಲ ಒಂದೊಳ್ಳೆ ಫೋಟೋ ಹಾಕು ಸ್ಟೇಟಸ್ಗೆ ಮುನ್ನೂರು ಜನ ನೋಡಿರ್ತಾರೆ ಯಾರೋ ಒಬ್ರೇ ಒಬ್ಬರು ರೀಪ್ಲೇ ಮಾಡಿರ್ತಾರೆ ನೀನೇ ನನ್ ಕುಂತ ಓಹ್ ನನ್ನ ಸ್ಟೇಟಸ್ ಮುನ್ನೂರು ಜನ ನೋಡ್ತಿದ್ದಾರೆ ಏ ಅವರೆಲ್ಲರೂ ನಿನ್ನನ್ನು ಗಮನಿಸ್ತಿದಾರೆ ಇಷ್ಟ ಪಡ್ತಿಲ್ಲ ಗಮನಿಸೋದ್ ಬೇರೆ ಇಷ್ಟ ಪಡೋದ್ ಬೇರೆ ನೀನೇ ಇಷ್ಟ ಅನ್ನೋ ಫಾಲ್ಸ್ ವರ್ಲ್ಡ್ ಅಲ್ಲಿ ಬದುಕ್ತಿದ್ಯಾ ಜನ ಗಮನಿಸ್ತಾರ ಮಗ ಮತ್ತೆ ಇನ್ನು ಹುಡುಗರಿಗೆ ಎವಿ ಇನ್ಸೆಕ್ಯೂರ್ ಅಭದ್ರತೆ ಬಸ್ಸಲ್ಲಿ ಯಾರೋ ಎರಡು ಟಿಕೆಟ್ ತಗೊಂಡಂತೆ ಏಯ್ ಯಾಕೋ ಎರಡು ಟಿಕೆಟ್ ಆದರೆ ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಇರಲಿ ಅಂತ ಎರಡೂ ಕಳೆದೋದ್ರೆ ಏನ್ಮಾಡ್ತೀಯ ಬಸ್ ಪಾಸ್ ಇದೆ ಗೊತ್ತಾ ಅಂದಂತೆ ಏನಾದ್ರೂ ಈಗ ಡಾಕ್ಟರ್ ಆಗ್ತೀಯ ಅಂದರೆ ಆಗ್ಲಿಲ್ಲಾಂದ್ರೆ ಇಂಜಿನಿಯರಿಂಗ್ ಆಗ್ಲಿಲ್ಲಾಂದ್ರೆ ಬಿ ಎಸ್ ಸಿ ಆಗಲಿಲ್ಲ ಅಂದರೆ ವೆಟರ್ನರಿ ಆಗಲಿಲ್ಲ ಅಂದರೆ ಎ ಜಿ ಟ್ರೈ ಕೊಟ್ಟು ನೋಡು ಟ್ರೈ ಕೊಟ್ಟು ನೋಡು ನೀನ್ ನೀನೇ ರಜನಿಕಾಂತ್ ಗೊತ್ತಿಲ್ವಾ ಏನು ಎಪ್ಪತ್ತೈದು ವರ್ಷ ಆಗಿದೆ ಅಂತ ಗೊತ್ತಿದೆ ರಜನಿಕಾಂತ್ ಗೊತ್ತಿಲ್ವಾ ಏನು ಮುಖದ ಮೇಲೆ ರಿಂಕಲ್ಸ್ ಬಂದಿದೆ ಅಂತ ಗೊತ್ತಿದೆ ರಜನಿಕಾಂತ್ ಗೊತ್ತಿಲ್ವಾ ಏನು ತಾತನ ವಯಸ್ಸಾಗಿದೆ ಅಂತ ಗೊತ್ತಿದೆ ರಜನಿಕಾಂತ್ ಗೊತ್ತಿಲ್ವಾ ಏನು ಈ ವಯಸ್ಸಲ್ಲಿ ನೋಡ್ತಾರ ಇಲ್ವ ಅಂತ ಗೊತ್ತಿದೆ ಇಷ್ಟೆಲ್ಲ ಗೊತ್ತಿರೋದ್ರ ಜೊತೆಗೆ ರಜನಿಕಾಂತ್ ಇನ್ನೊಂದು ವಿಚಾರ ಗೊತ್ತು ಮೇಕಪ್ ಆಗಿ ವಿಗ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ ಅದಕ್ಕೆ ಕೂಲಿ ಸೂಪರ್ ಹಿಟ್ ಆಗಿದ್ದು ನಮಗೆ ನಮ್ ವೀಕ್ನೆಸ್ಗಳು ಮಾತ್ರ ಗೊತ್ತು ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತು ಗೊತ್ತು ನೀವು ನನ್ ಕನ್ನಡ ಮೀಡಿಯಮ್ಮು ಏ ಇಂಗ್ಲಿಷ್ ಬರಲ್ಲ ಸರ್ ಮಗ ಇಂಗ್ಲೀಷ್ ಇರೋದೇ ತಪ್ಪು ತಪ್ಪು ಮಾತಾಡೋಕ್ಕೋ ಕರೆಕ್ಟಾಗಿ ಆಗಿ ಕನ್ನಡ ಇದೆಯೋ ಈ ಸಲ ಇಂಗ್ಲೀಷ್ ಮಾತಾಡು ಹೇಳ್ತೀನಿ ಸ್ಟಾರ್ಟ್ ಮಾಡು ಯಾರಾದರೂ ನೀನು ಬರಲ್ಲ ಅಂದರೆ ಕನ್ನಡ ಮೀಡಿಯಮ್ ಅಂತೇಳಿ ನೀವೇನಾದರೂ ಇಂಗ್ಲೀಷ್ ಮಾತಾಡಿ ಅಂದ್ರೆ ತಪ್ಪು ತಪ್ಪು ಮಾತಾಡು ಹೇಳ್ತೀನಿ ಒಂದಿನ ಸರಿ ಹೋಗುತ್ತೆ ಮಾತಾಡು ಕನ್ನಡ ಇರೋದೇ ಕರೆಕ್ಟಾಗಿ ಮಾತಾಡೋಕ್ಕೆ ಇಂಗ್ಲೀಷ್ ತಪ್ಪು ತಪ್ಪು ಮಾತಾಡೋಕ್ಕೆ ಸಾಧ್ಯ ಆದರೆ ಸರ್ ಎಲ್ಲ ತಾಯಿ ಇದ್ದೀರಾ ಇದೊಂದು ಸತ್ಯ ನಿಮಗೊಂದು ಅಡ್ವೈಸು ಸರ್ ನಿಮಗೆ ಮದುವೆಯಾಗಿ ಒಂದಿಬ್ಬರು ಮಕ್ಕಳಾದಮೇಲೆ ನೀವೇನು ಯೋಚನೆ ಮಾಡಿದ್ರಿ ಸರ್ ನಿಮ್ಮ ಮಗನ್ನೆಲ್ಲೋದ್ಬೇಕು ಮಗಳನ್ನೆಲ್ಲ ಓದಿಸ್ಬೇಕು ಯಾವ ಮನೆಗೆ ಕೊಟ್ಟು ಮದುವೆ ಮಾಡಬೇಕು ಅವ್ರ ಹೆಸರಲ್ಲಿ ಎಷ್ಟು ಆಸ್ತಿ ಮಾಡಬೇಕು ಅವ್ರನ್ನ ಯು ಎಸ್ ಕಳಿಸ್ಬೇಕಾ ಬೇಡವಾ ಯೋಚನೆ ಮಾಡ್ತೀರಾ ಇಲ್ವಾ ಅಂದರೆ ನಿಮಗೆ ಮದುವೆ ಆದಮೇಲೆ ನಿಮ್ಮ ಮಕ್ಕಳು ಮುಖ್ಯ ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯ ನೀವಲ್ಲ ಇದು ದಯವಿಟ್ಟು ಮರ್ತೋಗ್ಬೇಡಿ ಎಲ್ರಿಗೂ ಹೇಳ್ತಾ ಇದ್ದೀನಿ ನಿಮಗೆ ಮದುವೆ ಆದಮೇಲೆ ನಿಮ್ಮ ಅಪ್ಪ ಅಮ್ಮಗಿಂತ ನಿಮಗೆ ನಿಮ್ಮ ಮಗ ಮಗಳೇ ಮುಖ್ಯ ನಿಮ್ಮ ಮಗ ಮಗಳಿಗೆ ನೀವು ಹೆಂಗೆ ಸರ್ ಮುಖ್ಯ ಆಗ್ತೀರಾ ಅವ್ರ ಮಕ್ಕಳೇ ಮುಖ್ಯ ಆಗ್ತಾರೆ ಅದಕ್ಕೆ ರಿಟೈರ್ಡ್ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ದುಡ್ಡು ಎತ್ತಿಟ್ಕೊಳ್ಳಿ ಸರ್ ಎತ್ತಿಟ್ಕೊಳ್ಳಿ ಸರ್ ಟೂ ಅಟ್ಯಾಚ್ ಆಗಬೇಡಿ ವಾಸ್ತವ ಅಷ್ಟೇ ನೀವು ಹೆಣ್ತಿ ಬೇಕಾ ತಾಯಿ ಬೇಕಾ ಡಿಸೈಡ್ ಮಾಡಿದ್ರೆ ಹೆಂಗ್ ಸರ್ ಹೇಳೋದು ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಡ್ತಾರೆ ಯಾರನ್ನು ಬಿಟ್ಕೊಡ್ತಾರೆ ಬಿಟ್ಕೊಡೋಕ್ಕಾಗಲ್ಲ ನನಗೆ ನನ್ನ ತಾಯಿ ನನ್ನ ಹೆಂಡ್ತಿ ಇಬ್ರು ಗ್ರೇಟ್ ನನ್ನ ತಾಯಿ ನನಗೆ ಮಾತಾಡೋದು ಕಲಸಿ ಕೊಟ್ರೆ ನನ್ನ ಹೆಂಡ್ತಿ ಮಾತು ನಿಲ್ಲಿಸೋದು ಕಲಿಸ್ಕೊಟ್ಟಿದ್ದಾಳೆ ಸರ್ ಸೋ ನನ್ನ ತಾಯಿ ಮಾತಾಡೋದು ಹಾಂ ಏನು ಮಾಡೋಕ್ಕಾಗಲ್ಲ ಬಟ್ ಎಲ್ಲ ಹುಡುಗಿರೊಂದು ನೆನ್ಪಿಟ್ಕೊಳ್ಳಿ ನಿಮ್ಮಪ್ಪ ನಿನಗೆ ಬೆಳೆಸಿ ಮದುವೆ ಮಾಡಿ ಶುಗರು ಡಯಾಬಿಟಿಕ್ಕು ಬಿ ಪಿ ಹೆಲ್ತ್ ಸಮಸ್ಯೆಯಿಂದ ಸ್ಟ್ರಗಲ್ ಆಗಿ ಹೋಗ್ತಾರೆ ಅಮ್ಮಮ್ಮ ಅಂದರೆ ಮದುವೆ ಆದಮೇಲೆ ಮೊದಲನೇ ಸಲ ನಿಮ್ಮ ಅಪ್ಪ ನಿನಗೆ ಅರೆಷ್ಟು ಕುಂಕುಮ ಮಾ ಕೊಡಕ್ಕೆ ಬಂದರೆ ನಿನ್ನ ಗಂಡನ್ಗೆ ಗೊತ್ತಿಲ್ಲದೆ ಒಂದು ಐದು ಸಾವಿರ ರೂಪಾಯಿ ನಿಮ್ಮ ಅಪ್ಪ ಜಾಬ್ಗೆ ಇಟ್ಕೊಬೋದು ಇಟ್ಕೋಪಾ ಯಾರಿಗೂ ಹೇಳಿದೆ ಅಂತ ಇನ್ನೇನು ಮಾಡೋಕ್ಕಾಗುತ್ತೆ ಹೆಣ್ಮಕ್ಳು ತಂದೆ ತಾಯಿಗೆ ಏನು ಮಾಡೋಕ್ಕಾಗುತ್ತೆ ಇದನ್ನೆಲ್ಲ ತಲೆಯಲ್ಲಿಕೊಳ್ಳಿ ಹುಡುಗರಾಗ್ಲಿ ಹುಡುಗಿರಾಗ್ಲಿ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ ಗುರು ಈಗೋ ನಮಗೆಲ್ಲ ಟನ್ಗಳು ಟನ್ಗಳಿರುತ್ತೆ ಈಗೊಂದು ಕಡಿಮೆ ಮಾಡ್ಕೊಳ್ಳಿ ಹೇಳಿದ್ರು ನೀವು ಕಡಿಮೆ ಮಾಡ್ಕೊಳ್ಳಲ್ಲ ಆದರೆ ಹದಿನೆಂಟು ಇಪ್ಪತ್ತು ವರ್ಷ ನಿನ್ಗೋಸ್ಕರ ಲೈಫ್ ತ್ಯಾಗ ಮಾಡಿಬಿಟ್ಟಿದ್ದಾರೆ ಸಾಧ್ಯ ಆದರೆ ನಿಮ್ಮ ಅಪ್ಪ ಅಮ್ಮನ ಕಡಿಮೆ ಹರ್ಟ್ ಮಾಡು ನಿಮ್ಮ ಅಪ್ಪ ಅಮ್ಮ ಕೈಯಲ್ಲಿ ಕಡಿಮೆ ಕಣ್ಣೀರು ಹಾಕ್ಸಿ ನೀವೆಲ್ಲ ಅರ್ಟ್ ಮಾಡ್ತೀರಾ ಅದು ಯೂನಿವರ್ಸಲ್ ಟ್ರದು ಅವೆಲ್ಲ ಅರಟ್ ಮಾಡಲ್ಲ ಅಂದರೆ ಅದು ತಪ್ಪಾಗುತ್ತೆ ಸಾಧ್ಯ ಆದರೆ ಕಡಿಮೆ ಅರ್ಟ್ ಮಾಡಿ ಹೆಣ್ಮಕ್ಳು ಸಾಧ್ಯ ಆದರೆ ನಿಮ್ಮ ಅಪ್ಪ ಅಮ್ಮ ಋಣ ತೀರಿಸಬೇಕು ಅಂದರೆ ಒಳ್ಳೆ ಸ್ಕೂಲ್ಗೆ ಹಾಕಿ ಓದಿಸಿದ್ದಾರೆ ಎಸ್ ಎಸ್ ಎಲ್ ಸಿ ಮುಗಿಸಿದ್ದಾರೆ ಪಿ ಯು ಡಿಗ್ರಿ ಓದ್ಸಿದ್ದಾರೆ ಅವ್ರು ತಗೊಂಡಿರೋ ತೀರ್ಮಾನದಿಂದ ನೀನು ಚೆನ್ನಾಗಿರ್ತೀಯ ಚೌಲ್ಟ್ರಿನೂ ಅವರೇ ಬುಕ್ ಮಾಡಿ ಹುಡುಗನ್ನೂ ಅವರೇ ನೋಡಲಿ ಅನ್ನೋ ಆಪ್ಷನ್ಗೆ ಬಿಟ್ಟುಬಿಟ್ರೆ ಬಿಟ್ಟರೆ ಇದು ಹೆಣ್ಣುಮಕ್ಕಳು ಅವ್ರ ಅಪ್ಪ ಅಮ್ಮಗೆ ಮಾಡೋ ದೊಡ್ಡ ಗಿಫ್ಟ್ ಏನಮ್ಮ ನಿಮ್ಮಪ್ಪ ಗೊತ್ತಿಲ್ವ ಏನು ನಿನ್ನನ್ನು ಎಷ್ಟು ಓದಿಸಿದ್ರು ನಿನ್ನ ಹೆಸರು ಪಕ್ಕ ಮದುವೆ ಆಗಿದ ತಕ್ಷಣ ನಿನ್ನ ಗಂಡನ ಹೆಸರು ಸೇರಿಸ್ಕೊಂತೀಯ ಅಂತ ನಿಮ್ಮಪ್ಪ ಗೊತ್ತಿಲ್ವ ಏನು ನಿನ್ನ ಫಸ್ಟ್ ಸ್ಯಾಲ್ರಿ ನೀನು ಕೊಡೋದೆ ನಿನ್ನ ಗಂಡನಿಗೆ ಅಂತ ನಿಮ್ಮ ಅಪ್ಪ ಗೊತ್ತಿಲ್ವ ಏನು ಎಷ್ಟು ಓದಿದ್ರು ನೀನು ಬೇರೆ ಮನೆ ಆಸ್ತಿ ಅಂತ ಅಷ್ಟೆಲ್ಲ ಗೊತ್ತಿದ್ರು ಓದಿಸ್ತಾ ಇದ್ದಾರೆ ಅಂದರೆ ಹೋಗೋ ಮನೆಯಲ್ಲಿ ಇವರಾಣಿ ಥರ ಇರಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಅಷ್ಟೇ ಇದನ್ನು ಮರ್ತೋಗ್ಬಾರ್ದು ಹೆಣ್ಮಕ್ಳು ಎಲ್ರಿಗೂ ಗೊತ್ತಲ್ಲ ಇಪ್ಪತ್ತೈದು ವರ್ಷ ಈಗ ನಿನ್ನನ್ನು ಲಕ್ಷಗಳು ಖರ್ಚು ಮಾಡಿ ಓದಿಸಿದ್ರೆ ಅವ್ರಿಗೇನಿಲ್ಲ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು ನೀವೇನಮ್ಮ ನಾವು ಗಂಡು ಮಕ್ಕಳು ಕಳ್ಳಣ್ಣ ಮಕ್ಕಳಮ್ಮ ನಾವು ಹುಡುಗರು ನಾನು ಸೇರಿದಂಗೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಅಪ್ಪ ಅಮ್ಮ ಮೇಲೆ ಇರೋ ಅಫೆಕ್ಷನ್ ನಮಗೆ ಜನ್ರಲ್ಲಿ ಇರಲ್ಲ ನಾವು ಸ್ವಲ್ಪ ಅವಾಗ ಅವಾಗ ಬದಲಾಗ್ತಿರ್ತೀವಿ ಯಾಕೆಂದರೆ ನಾನು ಹೆಣ್ಮಕ್ಳು ಬಯೋಕ್ಕಾಗಲ್ಲಣ್ಣ ಮತ್ತೆ ಡ್ರಾಲಾಗ್ ಹೋಗ್ತೀನಿ ಅಲ್ವಾ ಗುರು ಚೆನ್ನಾಗಿ ಓದಬೇಕು ಒಳ್ಳೆ ನಿಜವಾಗ್ಲೂ ಒಂದು ಸಣ್ಣ ಹಳ್ಳಿಯಲ್ಲಿ ಏನ್ ರೀ ಸಾಮ್ರಾಜ್ಯನ ಮಾದೇಗೌಡ ಸಾಹೇಬ್ ರೆಂಕ್ ಕಟ್ಟಿದ್ರಿ ನೈನ್ಟೀನ್ ಸಿಕ್ಸ್ಟಿಯಿಂದ ಅಂಥ ವ್ಯಕ್ತಿಗೊಂದು ಜೋರ್ ಚಪ್ಪಾಳೆ ಬರ್ಬೇಕ್ರಿ ನಾನು ಮನಸ್ಫೂರ್ತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತೀನಿ ಇವತ್ತೇ ಸರ್ ಅಂಥವ್ರು ಕೊಡ್ಬೇಕು ಸರ್ ಕರ್ನಾಟಕ ರತ್ನ ನಾವು ಏ ಬೆಂಗಳೂರಲ್ಲೆಲ್ಲ ನಮಗೆ ಲಕ್ಷಗಳಲ್ಲಿ ಫೀಸ್ ಬರುತ್ತೆ ನಡೆಸೋದು ನಮ್ದೇನು ಅಚೀವ್ಮೆಂಟ್ ಅಲ್ಲ ಇಂಥ ಕಡೆ ನಡೆಸೋದು ನಡ್ಸೋದೇಳ್ರಿ ಜೀವನನೇ ತ್ಯಾಗ ಮಾಡಿಕೊಂಡು ಭಾಳ ಚಾಲೆಂಜ್ ಇದೆ ಇನ್ನು ಭಾಳಷ್ಟು ಜನ ಹುಡುಗರು ಸರ್ ಏನು ಓದಕ್ಕೆ ಹೋದರೆ ತಲೆಗೆ ಆಗ್ತಲ್ಲ ಸರ್ ಏನು ಮಾಡೋದು ಸರ್ ಡಾಕ್ಟ್ರ್ ಆಗಬೇಕು ಅಂತ ಆಸೆ ಬುಕ್ ಮುಂದೆ ಕುತ್ಕೊಂಡ್ರೆ ನಿದ್ದೆ ಬರುತ್ತೆ ಯಾವುದಾದ್ರೂ ಮೋಟಿವೇಶನಲ್ ರೀಲ್ಸ್ ನೋಡಿದ್ರೆ ಇನ್ಸ್ಪೈರ್ ಆಗ್ತೀವಿ ಎಮ್ ಬಿ ಬಿ ಎಸ್ ಅಂದರೆ ಮಾ ಬಾಪ್ಕಾ ಬಡಾ ಸಪ್ನಾ ಎಮ್ ಬಿ ಬಿ ಎಸ್ ಅಂದರೆ ಮಾ ಬಾಪ್ಕಾ ಬಡಾ ಸಪ್ನಾ ಎಲ್ಲ ಯಂಗ್ಸ್ಟರ್ಸ್ಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸೀರಿಯಸ್ಸಾಗಿ ತಗೋ ಕಷ್ಟಪಟ್ಟದು ಅಣ್ಣ ಟೈಮ್ ಇದೆಯಾ ಇನ್ನ ಮಾತಾಡಬಹುದು ಅಲ್ಲ ಇನ್ನೊಂದು ಹತ್ತು ನಿಮಿಷ ಹೇ ಬೋರಿಂಗಾ ಬೇಜಾರ ಗುರು ಮಂಡ್ಯ ಜನತೆಗೆ ನಾನು ಮಂಡ್ಯ ಜೈ ಅಂತೀನಿ ಓಕೆನಾ ಮಂಡ್ಯಗೆ ಜೈ ಅನ್ಬೇಕು ಮಂಡ್ಯಗೆ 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 ನಿಮ್ಮ ಡಿಸ್ಟಿಕ್ ನಾನು ಜೈಕಾರ ಆತ ನನ್ನ ಡಿಸ್ಟಿಕ್ಗೂ ಒಂದ್ಸಲ ಆಗ್ಬೇಕಲ್ಲ ಚಿಕ್ಕಬಳ್ಳಾಪುರಕ್ಕೆ ಮಂಡ್ಯಗೆ ಸ್ವಾರ್ಥ ಇರುತ್ತಲ್ಲಣ್ಣ ಅಲ್ವಾ ಮಂಡ್ಯ ಜನತೆ ನಿಮ್ಮ ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು ನಾನೆಲ್ಲ ಯಂಗ್ಸ್ಟರ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ ಟಿ ವಿ ನೋಡುವಾಗ ಕರೆಂಟ್ ಹೋದರೆ ಅದೇ ದೊಡ್ಡ ಕಷ್ಟ ರಿಮೋಟ್ ಎತ್ತು ಬಿಸಾಕ್ತಾನೆ ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದರೆ ಅದೇ ದೊಡ್ಡ ಕಷ್ಟ ಹೋಗ್ ಮಮ್ಮಿ ಕಾಲೇಜ್ಗೆ ಹೋಗಲ್ಲ ಅಂತಾಳೆ ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದರೆ ಅವ್ರ ಅಪ್ಪನ್ಗೆ ಅದೇ ದೊಡ್ಡ ಕಷ್ಟ ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದರೆ ಬೆಳೆದ್ ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ ಇಷ್ಟಪಟ್ಟು ಹುಡುಗಿ ಅಲ್ವೋ ವೇದಾಂತ ಮಾತಾಡಿದೆ ಒಬ್ಬನ ಕೂಗಿದ್ರೆ ಏನ್ರೋ ಅರ್ಧ ಗಂಟೆಯಿಂದ ವೇದಾಂತ ಮಾತಾಡಿ ಸೈಲೆಂಟಾಗಿದ್ರಿ ಒಂದು ಡೈಲಾಗ್ ಹೇಳಿದ್ರೆ ಏನು ಕೂಗ್ತೀಯ ಮಗ ಹಾಂ ಬಾ ಡೈಲಾಗ್ ಚೆನ್ನಾಗಿದೆ ಕೇಳಿಸ್ಕೊ ಹಾಂ ಫ್ಲೋ ಕಟ್ ಮಾಡಬೇಡ ಬಯಟ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಹಾಂ ಬಾ ಡೈಲಾಗ್ ಚೆನ್ನಾಗಿದೆ ಕೇಳಿಸ್ಕೊ ಹಾಂ ಫ್ಲೋ ಕಟ್ ಮಾಡಬೇಡ ಬಯಟ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ ಟಿ ವಿ ನೋಡುವಾಗ ಕರೆಂಟ್ ಹೋದರೆ ಅದೇ ದೊಡ್ಡ ಕಷ್ಟ ರಿಮೋಟ್ ಎತ್ತು ಬಿಸಾಕ್ತಾನೆ ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗಿಗೆ ಮುಖದ ಮೇಲೆ ಮಡುವೆ ಬಂದರೆ ಅದೇ ದೊಡ್ಡ ಕಷ್ಟ ನೈಂಟಿ ಪರ್ಸೆಂಟ್ ಬರೋವಾಗ ಸಿಕ್ಸ್ಟಿ ಪರ್ಸೆಂಟ್ ಬಂದರೆ ಅವರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲಿಲ್ಲ ಅಂದರೆ ಬೆಳೆದು ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ ಸರ್ ಇಷ್ಟಕ್ಕೂ ಕಷ್ಟ ಅಂದರೆ ಏನು ಸರ್ ಅಂತ ಭಾಳಷ್ಟು ಜನಕ್ಕೆ ಇದ್ರ ಕಷ್ಟದ ಬಗ್ಗೆ ಡಿಫೈನ್ ಮಾಡಿಬಿಡ್ತೀನಿ ಮೇಡಮ್ ಪ್ಲೀಸ್ ಬಲೀತಾ ಸರಿ ಮತ್ತೆ ಮಾತಾಡ್ತಾರೆ ಈಗ ಮಾತಾಡೋಣ ಮುಗಿಸ್ಬಿಡ್ತೀನಿ ಹತ್ತು ನಿಮಿಷ ಮಗ ತುಂಬ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿ ವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ ರಿಮೋಟ್ ಎದ್ದು ಬಿಸಾಕ್ತಾನೆ ಅವನ್ಗೊಂದೇ ಒಂದ್ಸಲ ಕರೆಂಟ್ ಕಂಬ ಅತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ್ ತರ್ಸಿ ಕಷ್ಟ ತೋರಿಸ್ಬೇಕು ಮಗನೇ ಅವನಲ್ಲೇ ಕಷ್ಟ ನಿಂದಲ್ಲ ಅಂತ ಮುಖದ ಮೇಲೆ ಮೊಡವೆ ಬಂತು ಅಂತ ಬೇಜಾರ್ ಬೀಳೋ ಹುಡುಗಿಗೆ ಅಪ್ಪ ಅಮ್ಮನ ಕಳ್ಕೊಂಡು ತಂಗಳನ್ನ ತಿಂದು ಔಟ್ಡೇಟೆಡ್ ಆಗಿ ಅಪ್ಡೇಟ್ ಆಗಿ ರ್ಯಾಂಕ್ ಬರೋ ಹುಡುಗಿಯ ಕತ್ತೆ ತೋರಿಸ್ಬೇಕು ಅವಳ್ದು ತಾಯಿ ಕಷ್ಟ ನಿಂದಲ್ಲ ಅಂತ ಒಬ್ಬೊಬ್ರದ್ದು ಒಂದೊಂದು ಕಷ್ಟ ಒಬ್ಬೊಬ್ರದ್ದು ಒಂದೊಂದು ಕಷ್ಟ ಮಗ ನದಿಯಲ್ಲಿ ಎರಡು ಮೀನಿತ್ತಂತೆ ಮಗು ಫಿಶ್ ಮಮ್ಮಿ ಫಿಶ್ನ ಕೇಳ್ತಂತೆ ಮಮ್ಮಿ ಫಿಶ್ ಮಮ್ಮಿ ಫಿಶ್ ಮಮ್ಮಿ ಫಿಶ್ ನಾವು ಫಿಶ್ಗಳೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದರೆ ಆ ಭೂಮಿಯಲ್ಲೆಲ್ಲ ಸೆಲ್ಫ್ ಕಣೋ ಅದಕ್ಕೆ ನೀರಲ್ಲಿದ್ದೀವಿ ಅಂತ ಏನು ಮಗ ಓಕೆ ಏನು ಯಾವ ಅಮ್ಮ ಎಲ್ಲ ಸರ್ ನಮ್ಮ ಮಾದೇಗೌಡ ಸಾಹೇಬ್ರಿಗೆ ನಮ್ಮ ಮಧು ಅಣ್ಣಗೆ ನಮ್ಮ ರವಿ ಗಣಿಗಣ್ಣಗೆ ಯಂಗ್ಸ್ಟರು ಡೈನಮಿಕ್ಕು ಇವತ್ತು ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಕಡೆ ಸಾಗಿಸ್ತಿದ್ದಾರೆ ನಮ್ಮ ರವಿ ಅಣ್ಣಗೆ ಮಧು ಅಣ್ಣಗೆ ಖಂಡಿತವಾಗೂ ಮತ್ತು ವೇದಿಕೆಯಲ್ಲಿರೋ ಎಲ್ಲ ಅತಿಥಿಗಳಿಗೆ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ ಒಂದು ಎಲ್ಲ ಯಂಗ್ಸ್ಟರ್ಸು ಒಂದು ತಲೆಯಲ್ಲಿಟ್ಕೊಳ್ಳಿ ಕಷ್ಟನೋ ಸುಖನೋ ನಿಮ್ಮ ಅಪ್ಪ ಅಮ್ಮ ಟಫ್ ಟೈಮಲ್ಲಿ ನಿಂತ್ಕೊಳ್ಳಿ ನಿಮ್ಮ ಅಪ್ಪ ಅಮ್ಮ ಮಾತು ಕೇಳಿ ನಿಮ್ಮ ಅಪ್ಪ ಅಮ್ಮ ಏನು ಹೇಳ್ತಾರೋ ಅದನ್ನ ಫಾಲೋ ಮಾಡಿ ಅದ್ರ ಜೊತೆ ಕುತ್ಕೊಂಡು ಒಂದು ಐದಾರು ವರ್ಷ ಶ್ರದ್ಧೆಯಿಂದ ಓದಿ ದಿನಕ್ಕೆ ಎರಡು ತಾಸು ಓದೋಕ್ಕಾಗಲ್ಲ ಅಂದರೆ ಲೈಫಲ್ಲಿ ಏನು ಅಚೀವ್ ಮಾಡ್ತೀಯ ಮಗ ಸೈನ್ಸ್ ಅವರು ಕಾಮರ್ಸ್ ಅವರು ಇದ್ರ ಕೆಲವರು ಕಷ್ಟ ನೋಡಿ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಾ ಸೋಷಿಯಲ್ ಮೀಡಿಯಾದಲ್ಲಿ ಬೈಯೋದು ಈಸಿ ಮಗ ದಮ್ಮಿದ್ರೆ ಎಲೆಕ್ಷನ್ ನಿಂತ್ಕೊಂಡು ಪಂಚಾಯಿತಿ ಎಲೆಕ್ಷನ್ ಗೆಲ್ಲು ಕಷ್ಟ ಗೊತ್ತಾಗುತ್ತೆ ನಿನಗೆ ನಮ್ಮ ರವಿ ಅಣ್ಣನ ಕೇಳೋ ನಮ್ಮ ಮಧು ಅಣ್ಣನ ಕೇಳೋ ನಮ್ಮನ್ನು ಕೇಳೋ ರಾಜಕಾರಣದ ಅಕಾರದಲ್ಲಿ ಎಷ್ಟು ಬೈಸ್ಕೊಂಡು ವಿಧಾನಸೌಧಕ್ಕೆ ಹೋಗೋದು ಎಷ್ಟು ಕಷ್ಟ ಅಂತ ಅಷ್ಟು ಸುಲಭ ಅಲ್ಲ ಚೇಂಜ್ ತರಬೇಕು ಅಂದರೆ ಯು ಪಿ ಎಸ್ ಸಿ ಎಕ್ಸಾಮ್ ಬರೀ ಮಗನೇ ಐ ಎ ಎಸ್ ಟಾಪರ್ ಆಗಿ ಬಂದು ಅದೇನು ಚೇಂಜ್ ತರಬೇಕೋ ತಗೊಂಬ ಮನೇಲಿ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡ್ರೆ ಚೇಂಜ್ ಬರಲ್ವೋ ಬಿ ಎ ಪಾರ್ಟ್ ಆಫ್ ಚೇಂಜ್ ಎಲ್ರಿಗೂ ಒಳ್ಳೇದಾಗ್ಲಿ ಅಣ್ಣ ಥ್ಯಾಂಕ್ಸ್ ಫಾರ್ ಇನ್ವೈಟಿಂಗ್ ಸರ್ ನಮ್ಮ ಪುರುಷೋತ್ತಮ್ ಸರ್ ಮತ್ತೆ ನಮ್ಮ ಸರ್ ಅವ್ರ ಮಗ ಭವಿಷ್ಯದ ರಾಜಕಾರಣಿ ನಮ್ಮ ಮಧು ಅಣ್ಣ ಮಗನ ನಮ್ಮ ಜೊತೆ ವಿಧಾನಸೌಧಕ್ಕೆ ಕಳಿಸ್ಕೊಡಿ ಹೇಳಿ ಅವು ನಮ್ಮ ರವಿ ಅಣ್ಣ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ ಚಿಕ್ಕಬಳ್ಳಾಪುರಕ್ಕೆ ಎಮ್ ಎಲ್ ಎಲೆಕ್ಟ್ ಆದ ಪರಿಶ್ರಮ ನೀಟ್ ಅಕಾಡೆಮಿ ಫೌಂಡರು ಒಂದು ಐದು ವರ್ಷ ಸಾವಿರ ಜನ ನಾನು ಡಾಕ್ಟ್ರಾಗಿ ಮಾಡಿದ್ದೀನಿ ಬರೀ ಜೇಬಲ್ ಬೆಂಗಳೂರಿಗೆ ಬಂದೆ ಇವತ್ತು ನನ್ನ ಕಂಪ್ನಿಯ ಎವ್ಯಾಲ್ಯೂಯೇಷನ್ ಎಂಟುನೂರು ಕೋಟಿ ಎವ್ಯಾಲ್ಯೇಷನ್ ಅಂದರೆ ನಿಮ್ಗೆ ಗೊತ್ತಿರಬೇಕು ಈಗ ಫಿಸಿಕ್ಸ್ ವಾಲ ಅನ್ನ ಅಕಾಡೆಮಿ ಎವ್ಯಾಲ್ಯೇಷನ್ ಅಂತಾರದನ್ನು ಸೊ ನನ್ನ ಕಂಪ್ನಿಯ ಎವ್ಯಾಲ್ಯೇಷನ್ ಎಂಟುನೂರು ಕೋಟಿ ತಂದೆ ತಾಯಿನ ಕಳ್ಕೊಂಡಿದ್ದೀನಿ ಇವತ್ತು ನನ್ನ ತಾಯಿ ಹೆಸರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹತ್ತು ಆ್ಯಂಬುಲೆನ್ಸ್ ನನ್ನ ಕ್ಷೇತ್ರದಲ್ಲಿ ಒಂದು ರೂಪಾಯಿ ತಗೊಳ್ದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ತಾಯಿ ಹೆಸರಲ್ಲಿ ನಡೆಸ್ತಾ ಇದ್ದೀನಿ ವಿತಿನ್ ಟ್ವೆಲ್ ಮಿನಿಟ್ಸ್ ಪೇಷೆಂಟ್ನ ಪಿಕಪ್ ಮಾಡಿ ಬೆಂಗಳೂರು ಹಾಸ್ಪಿಟ್ಲಿಗೆ ರೀಚ್ ಮಾಡಿಸೋ ಪ್ರಯತ್ನ ಪಡ್ತಿದ್ದೀನಿ ಅದಾದ ಮೇಲೆ ಒಂದು ಹದಿನಾಲ್ಕು ಪುಸ್ತಕ ಬರೆದಿದ್ದೀನಿ ಆವಾಗ ಅವಾಗ ಟಿ ವಿಯಲ್ಲಿ ಕಾಣಿಸ್ತಾ ಇರ್ತೀನಿ ವಾರದಲ್ಲಿ ಮೂರು ಸಲ ನಾನು ಯಾರನ್ನಾದರೂ ಬೈದಿರ್ತೀನಿ ಯಾರಾದರೂ ನನ್ನನ್ನು ಬೈದಿರ್ತಾರೆ ನಮ್ಮೂರು ಪಂಚಾಯಿತಿ ಮೆಂಬರ್ಗೆ ನಾನು ಗೊತ್ತಿರಲಿಲ್ಲ ಒಂದು ಕಾಲದಲ್ಲಿ ಇವತ್ತು ಯಾವ ಪಂಚಾಯಿತಿ ಹಳ್ಳಿಯಲ್ಲಿ ನನ್ನ ಹೆಸರು ಗೊತ್ತಿಲ್ಲ ಹೇಳಿ ಜೀವನ ಅಂದರೆ ಭಯ ಬಿತ್ಕೊಂಡಿದ್ರೆ ಹಳ್ಳಿಯಲ್ಲೇ ಕಳೆದೋಗ್ಬಿಡ್ತೀರಾ ಧೈರ್ಯವಾಗಿರ ಮಗ ಧೈರ್ಯವಾಗಿರು ನೀನು ಇನ್ನೊಬ್ಬರ ಥರ ಆಗಕ್ಕೆ ಹೋಗ್ಬೇಡ ಯಾಕೆಂದರೆ ಅವ್ರನ್ನ ಸಹಿಸ್ಕೊಳ್ಳೋಕ್ಕೆ ಈ ಪ್ರಪಂಚ ಮುಗ್ದೋಗಿದೆ ಗಟ್ಟಿಯಾಗಿರೋ ಧೈರ್ಯವಾಗಿರೋ ಯಾವುದಕ್ಕೂ ಎದುರುಬೇಡ ಅಕಸ್ಮಾತ್ ಲೈಫಲ್ಲಿ ದೊಡ್ಡ ಅವಮಾನ ಆದರೆ ಏನು ಮಾಡಬೇಕು ಸರ್ ದೊಡ್ಡ ಅವಮಾನ ಆದರೆ ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡು ದೊಡ್ಡ ಅವಮಾನ ಆಗಿದೆ ಒಂದಿನ ಬೈದೋನು ಸತ್ತೋಗ್ತಾನೆ ನೀನು ಸತ್ತೋಗ್ತೀಯ ಆಗ ಸಮಾಧಾನ ಆಗುತ್ತೆ ಉಳಿತಾನೆ ಏನು ಜಾಸ್ತಿ ದಿನ ನೀನು ಹೋಗ್ತೀಯ ತಾನೆ ಅಷ್ಟೇ ಏ ಸತ್ತೋದ್ರೆ ಸ್ಮಶಾನದವರೆಗೂ ನಾಲ್ಕು ಜನ ನೆಟ್ಟಿಗೆ ಹೆಗಲು ಕೊಡಲ್ಲ ಇಪ್ಪತ್ತು ಜನ ಬದಲಿಸ್ತಾರೆ ನಿನ್ನನ್ನು ಸ್ಮಶಾನದವರೆಗೂ ಹೊತ್ಕೊಂಡು ಹೋಗೋದು ಕಷ್ಟ ಲೈಫ್ ಲಾಂಗ್ ಯಾವನೋ ಹೊರ್ತಾನೆ ನಿನ್ನ ಇದನ್ನು ಅರ್ಥ ಮಾಡ್ಕೊ ಹುಡುಗರು ಅಷ್ಟೇ ಹುಡುಗಿರು ಅಷ್ಟೇ ಅಮ್ಮ ಬಿ ಎನ್ ಇಂಡಿಪೆಂಡೆಂಟ್ ಗರ್ಲ್ ನಿಮ್ಮ ತಾಯಿ ಥರ ಬದುಕೋಕ್ಕೆ ನಿಮಗೆ ಬರೋಲ್ಲ ನಿಮ್ಮ ತಾಯಿ ಡಿಪೋ ಅಕ್ಕಿಯಲ್ಲೂ ಜೀವನ ಮಾಡಿದ್ಲು ನಿಮ್ಮ ತಂದೆ ಸಂಪಾದನೆ ಇದ್ರು ಇಲ್ಲದೆ ಇದ್ರು ಗೊಜ್ಜಿಸ್ಕಿ ನಿನ್ನನ್ನು ಬೆಳೆಸಿದ್ಲು ನಿಮ್ಮ ತಾಯಿ ಕೂಲಿ ಮಾಡಿ ನಿನ್ನನ್ನು ಬೆಳೆಸಿದ್ಲು ಆದರೆ ನಿಮ್ಮ ತಾಯಿ ಥರ ನಿನಗೆ ಬದುಕೋಕ್ಕಾಗಲ್ಲ ನೀನು ಬೇರೆ ಥರ ಬೆಳೆಯೋ ಹುಡುಗಿ ಸ್ಟೇಟಸ್ ಇಲ್ಲಾಂದರೆ ಭಾಳ ಕಷ್ಟ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಸರ್